Our hearts beat to the city streets. We began to feel the fire.
Hello, ನಮಸ್ಕಾರ. Welcome back to my channel VRL_vlogs.kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ ಅಂದ್ಕೊಂಡು ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು Ram navmi ಹಬ್ಬ. ಸೊ ಮೊದಲಿಗೆ ಎಲ್ಲರಿಗೂ Ram navmi ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾನೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನಾವೆಲ್ಲರೂ ಕೂಡ ರಾಮನಷ್ಟೇ ಒಳ್ಳೆಯ ಗುಣಗಳನ್ನು ಅನುಸರಿಸ್ಕೊಂಡು ಬಾಳ್ಮೆ ಮಾಡಬೇಕು ಅಂತ ನನ್ನ ಅನಿಸಿಕೆ. ಸೊ ಎಲ್ಲರೂ ರಾಮನಷ್ಟೇ ಒಳ್ಳೆ ವ್ಯಕ್ತಿ ಆಗೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಬನ್ನಿ ನೋಡೋಣ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಏನೇನಿದೆ ನನ್ನ ವ್ಲಾಗಲ್ಲಿ ಅಂತ ನೋಡೋಣ.
ಇವತ್ತು ಸಂಡೇ ಆಗಿರೋದ್ರಿಂದ ಏನಾದರೂ ಡಿಫ್ರೆಂಟಾಗಿ ಲಂಚ್ ಮಾಡೋಣ ಅಂದ್ಕೊಂಡು ನಾನಿಲ್ಲಿ ತವಾ ಪರಾಟ ಮತ್ತು ಕಾಲಿಫ್ಲವರ್ ಕರಿನ ಮಾಡ್ಕೊಳ್ಳಿಕತ್ತೀನಿ. ಸೊ ಬನ್ನಿರಿ ನೋಡೋಣ ಹೇಗೆ ಮಾಡೋದು ಅಂತ, ಅದರ ರೆಸಿಪಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡ ಸೈಜ್ 2 ಈರುಳ್ಳಿ, ಆಮೇಲೆ 2 ಟೊಮೆಟೊ, ಆಮೇಲೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಗೋಡಂಬಿ, ಒಂದು 8ರಿಂದ 10 ಗೋಡಂಬಿ ತೊಗೊಂಡಿದ್ದೀನಿ. ಡ್ರೈ ಸ್ಪೈಸಸ್ ಅಂತ ಜೀರಿಗೆ, ಚಕ್ಕೆ, ಲವಂಗ, ಆಮೇಲೆ ಇಲೈಚಿ ಮತ್ತು ಪಲಾವ್ ಎಲೆ ಅದು ತೊಗೊಂಡಿದ್ದೀನಿ. ಆಮೇಲೆ ಕಾಲಿಫ್ಲವರ್ ಇತ್ತು, ಅದು ನೀಟಾಗಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಡ್ರೈ ಸ್ಪೈಸಸ್ಸು, ಅಚ್ಕಾರದ ಪುಡಿ, ಉಪ್ಪು, ಅರಿಶಿನ, ಆಮೇಲೆ ಗರಂ ಮಸಾಲ ಮತ್ತು ಕೋರಿಯಾಂಡರ್ ಪೌಡರು, ಇದಿಷ್ಟು ತೊಗೊಂಡಿದ್ದೀನಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಕಾಲಿಫ್ಲವರ್ನ ಹೂಕೋಸನ್ನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ನೀರಲ್ಲಿ ಹಾಕ್ಕೊಂಡು ಒಂದು ಸ್ಪೂನಷ್ಟು ಉಪ್ಪು, ಆಮೇಲೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಒಂದು 6 to 7 minutes ಬೇಯಿಸ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಅದಾದಮೇಲೆ 7ರಿಂದ 8 ಒಂದಿಷ್ಟು ಗೋಡಂಬಿ ಏನು ತೊಗೊಂಡಿದ್ರಲ್ಲ ಅದು ಹಾಕ್ಕೊಳ್ಳಿ. ಅದು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೀವು ಬೇಕಿದ್ದರೆ ಎಣ್ಣೆ ರಿಪ್ಲೇಸ್ ಮಾಡ್ಕೋಬೋದು ತುಪ್ಪದಿಂದ, ನಾನು ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳಿ. ಫುಲ್ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಈರುಳ್ಳಿ ಮತ್ತು ಗೋಡಂಬಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಜೊತೆಗೇ ಶುಂಠಿ ಆಮೇಲೆ ಬೆಳ್ಳುಳ್ಳಿ ಅದು ಕೂಡ ಸೇರಿಸ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮ್ಯಾಟೊನ ಸೇರಿಸ್ಕೊಂಡು ಅದು ಕೂಡ ನೀಟಾಗಿ ಬೇಯಿಸ್ಕೊಳ್ಳಿ.
ಆಮೇಲೆ
ಟೊಮೆಟೊ ಎಲ್ಲ ನೀಟಾಗಿ ಬೇಯ್ದಿದ್ದಾದಮೇಲೆ ಸ್ಟೋವ್ ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡಿ. ಅದು ತಣ್ಣಗಾಗಿದ್ದಾದಮೇಲೆ ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು
ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ, ಒಂಚೂರು ನೀರು ಹಾಕ್ಕೊಂಡು. ವಿಡಿಯೋದಲ್ಲಿ ಏನಾದರೂ ಮಿಸ್ ಆಗಿದ್ರೆ, ತಪ್ಪಾಗಿದ್ರೆ ಹೇಳಿ, ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ. ಇವಾಗ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಲ್ಲ, ಸೊ ಕ್ಯಾಮ್ರಾ ಸ್ಟಾರ್ಟ್ ಆದ ಕೂಡಲೇ ಕ್ಯಾಮ್ರಾ ಕಾನ್ಷಿಯಸ್ ಆಗಿಬಿಡ್ತೀವಿ. ಮಾತಾಡಬೇಕಾದ್ರೆ ಒಂಚೂರು ಹೆದರಿಕೆ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂಚೂರು ಏನಾದರೂ ಮಿಸ್ಟೇಕ್ ಆಗಬಹುದು. ಆದಷ್ಟು ಟ್ರೈ ಮಾಡ್ತೀನಿ ಮಿಸ್ಟೇಕ್ ಆಗದೇ ಇರೋಂಗೆ. ಬಟ್ ಆದ್ರೂ ಕಮೆಂಟ್ ಮಾಡಿ ತಿಳಿಸಿ, ಇಂಪ್ರೂವ್ಮೆಂಟ್ ಮಾಡ್ಕೊತೀನಿ. ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ನಮ್ಮದು ಎಫರ್ಟ್ ಇರುತ್ತೆ. ನಾವು ಕೂಡ ಎಲ್ಲ ವೀಡಿಯೋ ಮಾಡಬೇಕಾದ್ರೂ ಎಫರ್ಟ್ ಆಗಿಬಿಟ್ಟೆ ಮಾಡೋದು.
ನಾವು ಕೂಡ ಕೇಳಿರ್ತೀವಲ್ಲ ಹಾಗೆ ಹೀಗೆ ಕಮೆಂಟ್ಸ್ ಹಾಕ್ತಾರೆ ಅಂತ, ಅದು ನೋಡಿಬಿಟ್ಟು ಹೇಳ್ತಿರೋದು ನಾನು ಅಷ್ಟೇ.
ಸೊ ಹಾಗಾಗಿ ಯಾರೇ ಇರಲಿ ಯೂಟ್ಯೂಬರ್ಸು, ಅವರೆಲ್ಲ ಎಫರ್ಟ್ ಹಾಕಿ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ಬ್ಯಾಡ್ ಕಮೆಂಟ್ಸ್ ಹಾಕಿ ಇನ್ನೊಬ್ರಿಗೆ ಅಂಡರ್ ಎಸ್ಟಿಮೇಟ್ ಮಾಡೋದು ತಪ್ಪಾಗುತ್ತೆ. ಅದಕ್ಕಿಂತ ಬೆಟ್ರು ನಾವು ಅವರನ್ನು ಎನ್ಕರೇಜ್ ಮಾಡಬೇಕು.
ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು, ಅದಾದಮೇಲೆ ಡ್ರೈ ಸ್ಪೈಸಸ್ಸು ಅಂದರೆ ಜೀರಿಗೆ, ಲವಂಗ, ಚಕ್ಕೆ ಇದೆಲ್ಲ ಏನು ತೊಗೊಂಡಿದ್ರಲ್ಲ ಅದು ಸೇರಿಸ್ಕೊಳ್ಳಿ. ಅದು ಆದಮೇಲೆ ಒಂದು ಹಾಫ್ ಟೀ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಇದ್ದರೆ ಅದ್ರ ಸೇರಿಸ್ಕೊಳ್ಳಿ, ಕಲರ್ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರೇನು ಇರಲಿಲ್ಲ, ಮಾಮೂಲಿ ಪೌಡ್ರ್, ಅದು ಬ್ಯಾಡಗಿ ಮೆಣಸಿನ್ಕಾಯ್ದೇನು ಪೌಡ್ರ್, ಚಿಲ್ಲಿ ಪೌಡ್ರ್ ಬರುತ್ತಲ್ಲ ಅದನ್ನೇ ಸೇರಿಸ್ಕೊಂಡಿದ್ದೀನಿ. ಬಟ್ ರೆಡ್ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇದ್ದರೆ ಅದಕ್ಕೆ ಕಲರ್ ಸೂಪರಾಗಿ ಬರುತ್ತೆ ನಿಮ್ಮದು. ಅದು ಇರಲಿಲ್ಲ ನನ್ನ ಹತ್ರ ಅಂತ ಮಾಮೂಲಿನೇ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಇದು ಫೈನಾಗಿ ಗ್ರೈಂಡ್ ಮಾಡಿದ್ರಲ್ಲ ಪೇಸ್ಟು, ಅದು ಸೇರಿಸ್ಕೊಳ್ಳಿ. ಅದು ಸೇರಿಸ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಬೇಕದು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಪೇಸ್ಟ್ ಎಲ್ಲ ನೀಟಾಗಿ ಬೇಯ್ದಿದ್ದಾದಮೇಲೆ ಅದಕ್ಕೆ ಡ್ರೈ ಸ್ಪೈಸಸ್ ಎಲ್ಲ ಹಾಕ್ಕೊಳ್ಳಿ. ಉಪ್ಪು, ಆಮೇಲೆ ಚಿಲ್ಲಿ ಪೌಡರು, ಗರಂ ಮಸಾಲ, ಅರ್ಶಿಣದ ಪುಡಿ, ಆಮೇಲೆ ಕೊರಿಯಾಂಡರ್ ಪೌಡರು, ಇದೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇನ್ನೊಂದು 2 ನಿಮಿಷ ಚೆನ್ನಾಗಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡು, ಅದಾದಮೇಲೆ ಬೇಯಿಸಿಟ್ಕೊಂಡಿರ್ತೀರಲ್ಲ ಕಾಲಿಫ್ಲವರ್ ಫ್ಲೋರೆಟ್ಸ್ ಏನಿರುತ್ತಲ್ಲ ಅದನ್ನು ಸೇರಿಸ್ಕೊಳ್ಳಿ. ಅದು ಸೇರಿಸ್ಕೊಂಡು ನಿಮಗೆ ನೀವು ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಗಟ್ಟಿ ಬೇಕು ಅಂದರೆ ತುಂಬ ನೀರು ಆ್ಯಡ್ ಮಾಡಬೇಡಿ, ತೆಳು ಬೇಕು ಅಂದರೆ ಒಂಚೂರು ಜಾಸ್ತಿ ನೀರು ಆ್ಯಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನಿಮ್ಮ ಪ್ರಕಾರ ಹೇಗೆ ನಿಮ್ಗೆ ಬೇಕು ಅನ್ನೋದು ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಬೇಯಿಸಿಟ್ಕೊಂಡಿರೋ ಕಾಲಿಫ್ಲವರ್ ಹಾಕಿಬಿಟ್ಟು ನೀರು ಆ್ಯಡ್ ಮಾಡಿ ಮೇಲೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಅದು ಎಲ್ಲ ಅಬ್ಸರ್ವ್ ಮಾಡಬೇಕು, ಕಾಲಿಫ್ಲವರ್ ಎಲ್ಲ ಮಸಾಲೆನ ಅಬ್ಸರ್ವ್ ಮಾಡೋವರೆಗೂ ಬೇಯಿಸ್ಕೊಳ್ಳಿ. ಕಾಲಿಫ್ಲವರ್ ಎಲ್ಲ ಬೈದಾದಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಕಸೂರಿ ಮೇಥಿ ಆ್ಯಡ್ ಮಾಡ್ಕೊಳ್ಳಿ. ಇದಿಷ್ಟು ಮಾಡಿಕೊಂಡ್ರೆ ನಿಮ್ಮ ಗ್ರೇವಿ ರೆಡಿ ಆಗಿಬಿಡುತ್ತೆ. ಬಿಸಿ ಬಿಸಿದು ಸರ್ವ್ ಮಾಡಿ. ನಾನು ಈ ಗ್ರೇವಿ ಜೊತೆ ಚಪಾತಿಗಿಂತ ತವಾ ಪರೋಟ ಆದರೆ ಟೇಸ್ಟ್ ಬರುತ್ತಲ್ಲ ಅಂತ ಅಂದ್ಕೊಂಡು ತವಾ ಪರೋಟ ಮಾಡ್ಕೊಂಡಿದ್ದೆ. ಬರ್ರಿ ತವಾ ಪರೋಟ ಮಾಡೋದು ಹೆಂಗಂತ ನೋಡ್ಕೊಳ್ಳೋಣ. ಅದು ತುಂಬಾ ಈಸಿ ರೆಸಿಪಿ, ಮಾಮೂಲಿ ಚಪಾತಿ ಇದ್ದಂಗೆ ಇರುತ್ತೆ. ಏನಿಲ್ಲ, ತುಂಬ ಸಿಂಪಲ್ಲು. ಮಾಮೂಲಿ ಚಪಾತಿ ಮಾಡೋದು ಎಲ್ಲರಿಗೂ ಬಂದೇ ಬರುತ್ತೆ. ಅದೇ ಥರನೇ ನೀವು ಒಳಗಡೆ ಏನಂದರೆ ನಾವು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೋತೀವಲ್ಲ, ಇದಕ್ಕೆ ತುಪ್ಪ ಹಾಕ್ಕೊಂಡು ಒಂಚೂರು ಡ್ರೈ ಹಿಟ್ಟೇನಿರುತ್ತೆ ಅದನ್ನೆಲ್ಲ ಕಡೆ ಮಾಡಿಕೊಂಡು 3 ಲೇಯರ್ಸ್ ಆಗಿ ಫೋಲ್ಡ್ ಮಾಡಿಕೊಂಡು ಮಾಡ್ಕೊರಿ ನೀವು. ಅಂದರೆ ಚೆನ್ನಾಗಿ ಲೇಯರ್ಸ್ ಆಗಿ ಬರುತ್ತೆ ಅದು ಚಪಾತಿ ಪರೋಟ ಫುಲ್ಲು. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಂಡು ಮಾಡ್ಕೊಳ್ಳಿ. ನೀವು ಕೆಲವೊಬ್ಬರು ಸ್ಕ್ವೇರ್ ಕೂಡ ಮಾಡ್ಕೋತಾರೆ, ನಿಮ್ಗೆ ಯಾವ್ದು ಶೇಪ್ ಅಡ್ಜಸ್ಟ್ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಅದಾದಮೇಲೆ ಬೇಯಿಸ್ಬೇಕಾದ್ರೂ ತುಪ್ಪ ಹಾಕ್ಕೊಂಡೇ ಬೇಯಿಸ್ಕೊಳ್ಳಿ. ಪರೋಟ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿನೂ ಆಗುತ್ತೆ, ಫುಲ್ ಬ್ರೌನ್ ಕಲರ್ ಮಸ್ತಾಗಿ ಬರುತ್ತೆ ಪರೋಟ. ನೋಡಿ ಇಲ್ಲಿ ನಾನು ಪರೋಟ ಮಾಡಬೇಕಾದ್ರೆ ನನ್ನ ಮಗ ನಾನು ಮಾಡ್ತೀನಿ ಅಂತ ಹಠ ಮಾಡ್ತಿದ್ದ. ಸೊ ಅವನಿಗೆ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದೆ ತುಂಬಾ, ಅದಕ್ಕೋಸ್ಕರ ನಾನು ಮಾಡಲಿ ಕಲೀಲಿ ಅಂತ
ಕೊಟ್ಟಿದ್ದೆ ಕಲೀಲಿ ಅಂತ. ಹಾಗೆ ಏನಾದರೂ ನಾನು ಏನಾದರೂ ಮಾಡ್ತಾಯಿದ್ರೆ ಕೆಲವೊಂದು ಐಟಮ್ಸು ಯಾವುದು ಸಿಂಪಲಾಗಿರುತ್ತಲ್ಲ ಅವ್ನು ಮಾಡ್ಬೋದು ಇದು ಅಂತ ಅನಿಸುತ್ತೆ, ಆ ಥರ ಕೊಡ್ತೀನಿ ನಾನು ಮಾಡೋಕ್ಕೆ, ಕಲೀಲಿ ಅಂತ. ಸ್ಪೆಷಲಿ ಹುಡುಗರಿಗೆ ಮಾತ್ರ ಅಡುಗೆ ಕಲಿಸಲೇಬೇಕು ಇವಾಗಿನ ಕಾಲಕ್ಕೆ. ಇಂಡಿಪೆಂಡೆಂಟಾಗಿರಬೇಕು ಮಕ್ಕಳು. ಎಲ್ಲಿ ಹೋದ್ರೂ ನಾನು ಅಟ್ಲೀಸ್ಟ್ ಬೇಸಿಕ್ ಏನಿದೆ ಅದನ್ನು ಮಾಡಿಕೊಂಡು ನಾನು ಹೊಟ್ಟೆ ನಾನು ತುಂಬಿಸ್ಕೋತೀನಿ ಅನ್ನೋ ಥರನಾದರೂ ಇರಲೇಬೇಕು. ಅಷ್ಟು ಮಿನಿಮಮ್ ಅಡುಗೆನ ಎಲ್ಲ ಮಕ್ಳಿಗೂ ಹೇಳ್ಕೊಡ್ಲೇಬೇಕು ನಾವು ಪೇರೆಂಟ್ಸಾಗಿ. ಇದು ಬೇಸಿಕ್ ನೀಡ್ ಇದೆ ಅಡುಗೆ ಮಾಡ್ಕೊಳ್ಳೋದು. ಅಟ್ಲೀಸ್ಟ್ ಯಾರೂ ಇಲ್ಲ ಅಂದ್ರೂ ಇಂಡಿಪೆಂಡೆಂಟಾಗಿ ಅವರಷ್ಟಕ್ಕೆ ಅವರು ಏನಾದರೂ ಮಾಡ್ಕೊಂಡು ತಿನ್ನೋಷ್ಟು, ಹೊಟ್ಟೆ ತುಂಬಿಸ್ಕೊಳೋಷ್ಟಾದರೂ ಬೇಸಿಕ್ ಅಡುಗೆನ ಬರಬೇಕು ಅನ್ನೋದು ನನ್ನ ಒಪಿನಿಯನು. ನೀವೇನಂತೀರ, ನಿಮ್ಗೇನು ಅನಿಸುತ್ತೆ? ಕಲಿಸ್ಬೇಕಾ ಹುಡುಗರಿಗೂ ಅಡುಗೆನ ಹೇಗೆ ಅನ್ನೋದನ್ನು ನಿಮ್ಮ ಒಪಿನಿಯನ್ನ ಕೂಡ ಶೇರ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ, ನನಗೂ ಗೊತ್ತಾಗುತ್ತೆ ಏನು ಅಂತ.
ಎರಡು ಕೈ ಸೋರ್ಸ್ಕೊ. ಸ್ವಲ್ಪ ಚಿಕ್ಕದು ಹಿಟ್ಟು ತಗೋ ಉಳ್ಳಿ. ನೀಟಾಗಿ ರೌಂಡ್ ಮಾಡು, ತೋರಿಸು. ಪ್ರೆಸ್ ಮಾಡು. ಹಿಟ್ಟೊಳಗೆದ್ದು. ಗುಡ್ ಬಾಯ್. ಇಡು ಕೆಳಗೆ.
ನಾಟ್ಲಿ.
ನೀ ಹಂಗೆ ಮಾಡಬಾರ್ದು ಮಗ, ಹಿಟ್ಟೊಳಗೆ ದಿನ ಸ್ವಲ್ಪ. ಭಾಳ ಹಿಟ್ಟು ಹಿಟ್ಟು ಮಾಡಬಾರ್ದು, ಬಿರುಸಾತವ್ ಚಪಾತಿ.
ಒಂದು ಸ್ವಲ್ಪ
ಇಲ್ಲಿ ನೋಡು, ಹಾಯ್ ಹೇಳು ವಿಡಿಯೋಗೆ.
Hi friends.
ಇರು, ಏನೂ ಆಗಲ್ಲ, ಇರು. First attempt fail. ಮತ್ತೊಂದು ಸತಿ ಎಲ್ಲ ಮಾಡಿ. ನಾನು ನೀಟಾಗಿ ಕರೆಕ್ಟಾಗಿ ರೌಂಡ್ ಶೇಪ್ ಮಾಡಿಕೊಡ್ಲಿ ಉಳ್ಳಿ. ತಗೋ ಮಗ, ಮಾಡು, ಇದು ನೀಟಾಗಿ ಮಾಡು. ಹಾಂ, ಭಾಳ ಪ್ರೆಸ್ ಮಾಡಬೇಡ, ಅಂಟ್ಕೋತದ.
ಹಾಂ.
ಎಲ್ಲ ಕಡೆ ಎಲ್ಲ ಕಡೆ ಮಾಡಬೇಕು, ರೌಂಡ್ ಎಲ್ಲ ಕಡೆ. ತಿರ್ಗ್ಸು ಚಪಾತಿ, ತಿರ್ಗ್ಸು. ಹಾಂ, ಗುಡ್. ಇರು ಇರು, ಫಾಸ್ಟ್ ಫಾಸ್ಟ್ ಗಡಬಡ್ ಮಾಡಬೇಡ, ಸ್ಲೋ ಆಗಿ ಮಾಡು. ಭಾಳ ಹಿಟ್ಟು ಹಾಕಬಾರ್ದು.
ಇರು, ಇಲ್ಲಿ ನೋಡು. ಎಸ್, ಅದು ಲಟ್ಟಣಿಗೆ ಇಡು ಕೈ ಒಳಗಿಂದ ಕೆಳಗೆ. ಹಾಂ, ಇವಾಗ ನೀಟಾಗಿ ಎರಡು ಕೈಯಿಂದ ಮಾಡ್ಕೊ. ಹಾಂ, ಗುಡ್. ಸ್ವಲ್ಪ ಹಿಟ್ಟು ಹಾಕ್ಬೇಕಿಲ್ಲ ಅಂದ್ರೆ ಮತ್ತೆ ಅಂಟ್ತದ. ಗುಡ್. Let's ಇದು ಮಾಡು, ಚಪಾತಿ ತಿರ್ಗಿ ಹಾಕು, ತಿರ್ಗ್ಸಾಕು. ಗುಡ್. ಎಲ್ಲಿ ಎಜ್ಜ ದಪ್ಪದಲ್ಲ ಅಲ್ಲಿ ಲಟ್ಸ್ಬೇಕು.
ಎಲ್ಲ ತಳ್ಳಗೆ ಬರಬೇಕು.
ಗುಡ್. ಇರು ಇರು ಇರು, ನೋಡ್ತೀನಿ ಇರು ನಾ. ಸಾಕು ಲಟ್ಸಿದ್ದು, ಮತ್ತೆ ಹರಿತದ. ಒಂದು ನಿಮಿಷ, ಇನ್ನೂ ಸ್ವಲ್ಪ.
ಇಲ್ಲಿಷ್ಟು ಅದಾರಮ್ಮ.
ಹಾಂ, ಇಲ್ಲಿ ಸ್ವಲ್ಪ ಹಾಂ ಮಾಡಲ್ಲಿ ಇಷ್ಟು. ಹಾಂ, ಸಾಕು ಸಾಕು, ಭಾಳ ಬಿಡು ಬಿಡು, ಅಂಟ್ಕೋತದ ಹಂಗೆ ಮಾಡಿದ್ರೆ.
ಮತ್ತು ನೀರು
ನಿಂಗೆ ದೊಡ್ಡ ಹೆಂಗೆ ಬರ್ತಾವ ಮಗ, ನಂಗೆ ಬಂದಂಗೆ ನಿಂಗೆ ಬರಂಗಿಲ್ಲ. ಇರು, ಸಾಕು, ನೀ ಲಟ್ಸಿದ್ ಸಾಕು ಇವಾಗ ಅದು.
ಹಂಚ್ ಮೇಲೆ
ಇರು. ಹಾಂ ಹಾಂ, ಫಸ್ಟ್ ಹಾಕು, ಕೈ ಮೇಲೆ ಹಾಕು. ನಿನ್ನ ಕೈಗಿಂತ ಚಪಾತಿ ದೊಡ್ಡದಾಗ್ಯದ. ಇರು ಇರು. ಹಾಂ, ಹಿಂಗೆ ಕೈ ಮೇಲೆ ಮಾಡ್ಕೊ ನೀಟಾಗಿ.
ಮಾಡ್ಕೊಂಡೆಮ್ಮ.
ತಡಿ, ಹಂಚ್ ಮೇಲೆ ಹಾಕಕ್ಕೆ ಬರ್ತದ? ಹಂಚ್ ಬಿಸಿ ಅದ.
ಹಾಂ, ಹಾಕಕ್ ಬರ್ತದೆ.
ಬಿಡು, ನಾ ಮಾಡ್ತೀನಿ.
ನಾನು ಮಾಡಬೇಕು.
ಒಂದು ಸ್ಪೂನ್ ಆಯಿಲ್ ಹಾಕ್ ಮೇಲೆ. ಇನಫ್ ಇನಫ್. ತಗೋ ಕಡ್ಚಿ.
ತಗೊಂಡೆಮ್ಮ.
ಹಾಂ, ಸಾವಕಾಶ ಉಲ್ಟಾ ಮಾಡಿ ಇಲ್ಲಿ ಇಲ್ಲಿ ಹಿಡ್ಕೋಬೇಕು, ಗ್ರಿಪ್ ಸಿಗುತ್ತೆ. ಹಾಂ,
ಅಮ್ಮ, ಗ್ರಿಪ್ ಅಂದ್ರೆ?
ಗುಡ್, ವೆರಿ ಗುಡ್. ಕರೆಕ್ಟ್ ಸೆಂಟ್ರಿಗೆ ಮಾಡ್ಕೊ. ಹಾಂ, ಇನ್ನೊಂಚೂರು ಮ್ಯಾಲ ಒಂದು ಸೈಡ್ ಮತ್ತೆ ಆಯಿಲ್ ಹಾಕ್ಬೇಕು ಇನ್ನೊಂದು ಸ್ವಲ್ಪ
ಹಾಂ, ಹಾಕ್ತೆಮ್ಮ.
ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹಾಂ, ಗುಡ್. Very good. ಅದು ಕಡ್ಚಿ ತಗೋ, ಆಯಿಲ್ ಎಲ್ಲ ಕಡೆ ಹಿಂಗೆ ಮಾಡು. ಹಾಂ, ಗುಡ್. ಅಲ್ಲಿ ನೋಡು.
ಅಮ್ಮ,
ಉಲ್ಟಾ ಮಾಡು, ಹುಷಾರು. Good, very good.
ಅಮ್ಮ, ನಾ ಮಾಡಿದ ಚಪಾತಿ ನಾನೇ ತಿಂತೀನಿ.
ಹಾಂ, ನೀ ಮಾಡಿ ಚಪಾತಿ ನೀನೇ ತಿನ್ನು.
ಹೆಂಗೆ ಉಬ್ಬತ್ತ ನೋಡೋಣ ಸ್ವಲ್ಪ ಸ್ವಲ್ಪ.
ಕೊಡು ಅಮ್ಮ.
ಹ್ಞೂ.
ಈಗ ಎಲ್ಲ ಹಾಕ್ಲಿ, ಎದ್ರ ಮೇಲೆ ಹಾಕ್ಲಿ?
ಹ್ಞೂ, ತೆಗೆದು ಬಿಡು ಇವಾಗ ಚಪಾತಿ. ಹುಷಾರು ಮಾಡ್ಬಿಡು ಮಗ ಅದೊಂದು.
ಲಾಸ್ಟ್.
ಹ್ಞೂ, ಲಾಸ್ಟ್ ಸಾಕು, ಎರಡೇ ಸಾಕು.
ಹಾಕ್ಲಿ ಅಮ್ಮ?
ಹಾಂ, ಹಾಕು. Very good. ಇಡು, ವಿಡಿಯೋ ತೋರಿಸ್ತೀನಿ ಬಿಡು. ಅಪ್ಪಗೆ ತೋರಿಸು. ಇನ್ನೊಂದು ಮಾಡು, ನೀವೊಂದು ಅಪ್ಪ ಒಂದು ತಿನ್ರಿ. ಹ್ಞೂ.
ಕೂಡ.
ಇನ್ನೊಂದು ಮಾಡ್ತಿ ಮಗ, ಉಳ್ಳಿ ಮಾಡ್ಕೊಡ್ಲಿ?
ಹಾ ಅಮ್ಮ. ಇದು ನಾ ಮಾಡಿ ಚಪಾತಿ ಕಮೆಂಟ್ನಾಗ ತಿಳಿಸ್ರಿ ಹೆಂಗಾಗ್ಯದ ಅಮ್ಮ, ಹೆಂಗಾಗ್ಯದ?
ಮಸ್ತ್ ಆಗ್ಯದ ಬಂಗಾರಿ, ಸೂಪರ್. ನೀವೊಂದು ಅಪ್ಪ ಒಂದು ತಿಂತೀರಿ?
ಹಾ.
ಹಾಂ, ಅಪ್ಪ.
ಅಮ್ಮ.
ಹಾಂ.
ಅಪ್ಪ, ಇವೆರಡು ಚಪಾತಿ ನಾ ಮಾಡೀನಿ. ಇದು ನಿನಗ, ಇದು ನನಗ. Thank you. Welcome.
ನೋಡಿ, ಇದು ಇವತ್ತಿನ ನನ್ನ ಲಂಚು. ತವಾ ಪರೋಟ, cauliflower curry, ಆಮೇಲೆ ರೈಸು, ಒಂದಿಷ್ಟು ಸಲಾಡು. ಇದಿಷ್ಟು ಸಿಂಪಲ್ ಇದೆ, ಬಟ್ ಟೇಸ್ಟಿಯಾಗಿದೆ. ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಇವತ್ತು Ram navmi ಅಲ್ಲ ಅಂತ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿ ಹೋಗಿದ್ವಿ ದೇವಸ್ಥಾನಕ್ಕೆ. ಅಲ್ಲಿ ಫುಲ್ ರಶ್ ಇತ್ತು ಇವತ್ತು. ಹಾಗಾಗಿ ನಾನು ಜಾಸ್ತಿ ಏನೂ ಆ್ಯಡ್ ಮಾಡಿಲ್ಲ. ನಾವೇನು ಫೋಟೋ ತೆಕ್ಕೊಳಕ್ಕೆ ಏನೂ ಆಗಿಲ್ಲ. ಸುಮ್ಮನೆ ಒಂದು ಎರಡು ಕ್ಲಿಪ್ ತೊಗೊಂಡು ಅಲ್ಲಿಂದ ಆ್ಯಡ್ ಮಾಡಿದ್ದೀನಿ. ಪೂಜೆ ಮಾತ್ರ ಸೂಪರಾಗಿ ಆಗಿತ್ತು. ಆಮೇಲೆ ಡೆಕೋರೇಷನ್ನು ತುಂಬ ಚೆನ್ನಾಗಿ ಮಾಡಿದರು ದೇವ್ರಿಗೆ. ಅಲ್ಲಿ ಸಂಗೀತ ಕಾರ್ಯಕ್ರಮ ಕೂಡ ಆರ್ಗನೈಸ್ ಮಾಡಿದರು. ಅದಾದಮೇಲೆ ಡೆಕೋರೇಷನ್ ಮಸ್ತಾಗಿ ಮಾಡಿದರು. ಏನಂದರೆ ದ್ರಾಕ್ಷಿ, ಆಮೇಲೆ ಸ್ವೀಟ್ ಕಾರ್ನ್ ಬರುತ್ತಲ್ಲ ಇದು ಮೆಕ್ಕೆಜೋಳ, ಅದ್ರದ್ದು, ಆಮೇಲೆ ಹಣ್ಣುಗಳು, ಪೈನಾಪಲ್ಲು, ಅದೆಲ್ಲ ಮೇಲೆ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನೋಡಿ, ಒಂದೆರಡು ಕ್ಲಿಪ್ ತೊಗೊಂಡಿದ್ದೀನಿ. ಆಮೇಲೆ ಎಲ್ಲ ಕಡೆ ಸೀರಿಯಲ್ಸ್ ಹಾಕಿ ಚೆನ್ನಾಗಿ ಮಾಡಿದರು ಡೆಕೋರೇಷನು. ಬಟ್ ರಶ್ಶು ತುಂಬಾ ರಶ್ ಇತ್ತು. ನಾವು ಹೋಗಬೇಕಾದ್ರೆ ಮಂಗಳಾರತಿ ನಡೀತಾ ಇತ್ತು. ಅದು ಮಂಗಳಾರತಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಪ್ರಸಾದ ಕೂಡ ಅಲ್ಲಿ ಇತ್ತು ದೇವಸ್ಥಾನದಲ್ಲಿ. ಪ್ರಸಾದ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ನಂದು, Ram navmi ಹಬ್ಬದ ವ್ಲಾಗು. ಹೇಗನ್ನಿಸ್ತು ನನ್ನ ವೀಡಿಯೋ? ಸ್ವಲ್ಪನಾದರೂ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗೋಣ. ಅಲ್ಲಿವರೆಗೂ take care, lots of love, bye.
Our hearts beat to the city streets. We began to feel the fire. We rise like